ನಮಸ್ಕಾರ ವೀಕ್ಷಕರೇ, ಸದ್ಯದಲ್ಲೇ ಚುನಾವಣೆ ನಡೀತಾ ಇರೋ ಬಿಹಾರದಿಂದ ಬಿಜೆಪಿಗೆ ಬಂಪರ್ ನ್ಯೂಸ್ ಒಂದು ಬರ್ತಾ ಇದೆ. ಎಲೆಕ್ಷನ್ ಕುರಿತು ಸ್ಫೋಟಕ ಸರ್ವೆ ರಿಪೋರ್ಟ್ ಹೊರಬಿದ್ದಿದ್ದು ಹಲವು ಅಚ್ಚರಿಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಬಿಹಾರದಲ್ಲಿ ಬಿಜೆಪಿ ಹಾಗೂ ಎನ್ಡಿಎಗೆ ಪ್ರಮುಖ ವೈರಿ ಅಂದ್ರೆ ಅದು ಆರ್ಜೆಡಿ. ಆದ್ರೆ ಆರ್ಜೆಡಿಯ ಸದ್ಯದ ಪರಿಸ್ಥಿತಿ ನೋಡ್ತಾ ಇದ್ರೆ ಬಿಜೆಪಿಗೆ ಚಾಲೆಂಜ್ ಮಾಡೋದು ಬಹಳ ಕಷ್ಟ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ಕಾಲದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನೇ ಕಬ್ಜಾ ಮಾಡಿದ್ದ ಲಾಲು ಪಕ್ಷಕ್ಕೆ ಇಂಥ ಪರಿಸ್ಥಿತಿ ಬಂದಿದ್ದು ಯಾಕೆ ಅಂತ ನೋಡ್ತಾ ಹೋದ್ರೆ ಕಣ್ಣಿಗೆ ಕಾಣೋ ಹಾಗೆ ಸಾಕಷ್ಟು ಉದಾಹರಣೆಗಳು ಕಾಣಿಸ್ತಾ ಹೋಗುತ್ತವೆ. ಯಾಕೆ ಬಿಜೆಪಿ ಪರವಾಗಿ ಸಮೀಕ್ಷೆ ಬಂದಿದೆ ಅಂತ ನೋಡ್ತಾ ಹೋದ್ರೂ ಒಂದಷ್ಟು ಅಚ್ಚರಿಯ ವಿಚಾರಗಳು ಸಿಗ್ತಾ ಹೋಗುತ್ತವೆ. ಇನ್ನೊಂದೆಡೆ ಇತ್ತ ತಮಿಳುನಾಡಿನಲ್ಲಿ ಹೊಸ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದ್ದು ಅಣ್ಣಾಮಲೈಗೆ ಹೈಕಮಾಂಡ್ನಿಂದ ಗುಡ್ ನ್ಯೂಸ್ ಸಿಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮುಂಬರೋ ಎಲೆಕ್ಷನ್ಗಳ ಪೈಕಿ ಎಲ್ಲಾ ರಾಜ್ಯಗಳು ಒಂದೊಂದು ರೀತಿಯಲ್ಲಿ ಕುತೂಹಲವನ್ನ ಕೆರಳಿಸಿವೆ. ಈ ಪೈಕಿ ಬಿಹಾರ ಕೂಡ ರಾಷ್ಟ್ರ ರಾಜಕೀಯದಲ್ಲಿ ವಿಶೇಷ ಸ್ಥಾನವನ್ನ ಹೊಂದಿದೆ. ಅದಕ್ಕೆ ಕಾರಣ ಈ ಬಾರಿ ಎನ್ಡಿಎ ಸರ್ಕಾರ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಮೋದಿಗೆ ಬೆಂಬಲ ಕೊಟ್ಟಿರೋ ನಿತೀಶ್ ಕುಮಾರ್ರ ಜೆಡಿಯು ಕೂಡ ಅಲ್ಲೇ ಇರೋದು ಅನ್ನೋ ಕಾರಣಕ್ಕೆ. ಬಿಹಾರದ ಜನರು ಒಂದು ಸಿದ್ಧಾಂತಕ್ಕೂ ಅಥವಾ ಒಂದು ಜಾತಿ ಹಿಂದೆ ಬಿದ್ದವರಲ್ಲ. ಬಿಹಾರದ ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ರೀತಿಯ ವೋಟರ್ಸ್ ಇದ್ದಾರೆ. ಸತತವಾಗಿ ದಶಕಗಳಿಂದ ನಿತೀಶ್ ಕುಮಾರ್ ಸರ್ಕಾರ ಇರೋದ್ರಿಂದ ಆಡಳಿತ ವಿರೋಧಿ ಅಲೆ ಇದೆ ಅನ್ನೋ ಸುದ್ದಿಗಳು ಕಳೆದ ಹಲವು ದಿನಗಳಿಂದ ಇವೆ. ಹಾಗಿದ್ರೆ ಈ ಆಡಳಿತ ವಿರೋಧಿ ಅಲೆ ವಿಪಕ್ಷಕ್ಕೆ ದೊಡ್ಡ ಲಾಭ ತಂದು ಕೊಟ್ಟಿರ್ಬೇಕಲ್ವಾ? ಈ ಬಾರಿ ಅಲ್ಲಿ ನಿತೀಶ್ ಗೆಲ್ಲೋದು ಕಷ್ಟನಾ ಹಾಗಾದ್ರೆ ಅನ್ನೋ ಪ್ರಶ್ನೆಗಳಿಗೆ ಸರ್ವೆ ಮೂಲಕ ಒಂದು ಉತ್ತರ ಬರ್ತಾ ಇದೆ. ಸದ್ಯ ಹೊರಬಿದ್ದಿರೋ ಸಮೀಕ್ಷೆಗಳ ಪ್ರಕಾರ ಬಿಹಾರದಲ್ಲಿರೋ 243 ಸೀಟ್ಗಳ ಪೈಕಿ ಎನ್ಡಿಎ ಈ ಬಾರಿ 178ರ ಆಸುಪಾಸಲ್ಲಿ ಸೀಟ್ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇಂಡಿ ಒಕ್ಕೂಟಕ್ಕೆ ಸುಮಾರು 59 ಸೀಟ್ ಬಂದ್ರೆ ಇತರೆ ಪಕ್ಷಗಳು ಸುಮಾರು 6 ಸೀಟ್ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಪ್ರಾಂತ್ಯವಾರು ಸಮೀಕ್ಷೆಗಳು ಕೂಡ ಹೊರಬಿದ್ದಿದ್ದು ಮಗಧ ಹಾಗೂ ಭೋಜ್ಪುರ್ ಭಾಗಗಳಲ್ಲಿ ಎನ್ಡಿಎ ಮೇಲುಗೈ ಸಾಧಿಸಿದೆ. ಅಲ್ಲಿರೋ 70 ಸೀಟ್ಗಳ ಪೈಕಿ ಎನ್ಡಿಎ ಸುಮಾರು 39 ಸೀಟ್ ಗೆಲ್ಲೋ ಸಾಧ್ಯತೆ ಇದ್ರೆ ಇಂಡಿ ಒಕ್ಕೂಟ 30 ಸೀಟ್ ಗೆಲ್ಲೋ ಸಾಧ್ಯತೆ ಇದೆ. ಒಂದು ಸೀಟನ್ನ ಇತರೆ ಪಕ್ಷ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳ್ತಾ ಇದೆ. ಅಂದಹಾಗೆ ಈ ಭಾಗದಲ್ಲಿ ಒಂದು ಕಾಲದಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಇತ್ತು. ಆದರೆ ಲೋಕಸಭಾ ಎಲೆಕ್ಷನ್ನಲ್ಲೂ ಇಲ್ಲಿನ ಜನರು ಕಾಂಗ್ರೆಸ್ ಅನ್ನ ತಿರಸ್ಕರಿಸಿದ್ರು. ಈಗಲೂ ಕೂಡ ಅದು ಮರುಕಳಿಸೋ ಸಾಧ್ಯತೆ ಇದೆ. ಅಂದಹಾಗೆ ನಂಬರ್ಗಳ ಪ್ರಕಾರ ಬಿಜೆಪಿ ಟೀಮ್ ಮುಂದಿದ್ರು ಇಲ್ಲಿ ಅವರಿಗೆ ಒಂದಷ್ಟು ಸವಾಲುಗಳಿವೆ. ಅದು ಅಲ್ಲಿನ ಜನರು ಉಚಿತಗಳ ಹಿಂದೆ ಬಿದ್ದಿರೋದು. ಇದನ್ನ ಟ್ಯಾಕಲ್ ಮಾಡೋದ್ರಲ್ಲಿ ಎನ್ಡಿಎ ಯಶಸ್ವಿ ಆಯ್ತು ಅಂದ್ರೆ ಇಂಡಿ ಒಕ್ಕೂಟಕ್ಕೆ 30 ಸೀಟ್ಗಳಿಗಿಂತ ಕಮ್ಮಿ ಆಗ್ತಾ ಹೋಗೋದು ಗ್ಯಾರಂಟಿ. ಇನ್ನು ಇತ್ತ ಉತ್ತರ ಬಿಹಾರವೂ ಕೂಡ ಭಾಗಶಃ ಕಂಪ್ಲೀಟ್ ಆಗಿ ಎನ್ಡಿಎಗೆ ಬೆಂಬಲ ಸೂಚಿಸ್ತಾ ಇದೆ. 72 ಸೀಟ್ಗಳ ಪೈಕಿ 58 ಸೀಟ್ ಎನ್ಡಿಎಗೆ ಬರೋ ಸಾಧ್ಯತೆ ಇದ್ರೆ ಆರ್ಜೆಡಿ ಕಾಂಗ್ರೆಸ್ ಮಿತ್ರಕೂಟಕ್ಕೆ 13 ಸೀಟ್ ಹಾಗೂ ಇತರೆ ಒಂದು ಸೀಟ್ ಹೋಗೋ ಸಾಧ್ಯತೆ ಇದೆ. 2020ರ ಪರಿಸ್ಥಿತಿಗೆ ಹೋಲಿಸಿದ್ರೆ ಈ ಬಾರಿ ಎನ್ಡಿಎಗೆ ಈ ಪ್ರಾಂತ್ಯದಿಂದ ಹೆಚ್ಚಿನ ಸಪೋರ್ಟ್ ಸಿಗಲಿದೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಮಿಥಿಲಾಂಚಲದಲ್ಲಿ ಬಿಜೆಪಿ ಹಿಂದೆಂದಿಗಿಂತ ಹೆಚ್ಚು ಪ್ರಾಬಲ್ಯ ಮೆರೆಯೋ ಸಾಧ್ಯತೆ ಇದೆ ಅನ್ನೋ ರಿಪೋರ್ಟ್ ಕೂಡ ಹೊರಬಿದ್ದಿದೆ.
ಅಲ್ಲಿರೋ 50 ಸೀಟ್ಗಳ ಪೈಕಿ 42 ಸೀಟನ್ನ ಬಿಜೆಪಿ ಬಳಗ ಗೆಲ್ಲಬಹುದು. ಉಳಿದ 8 ಸೀಟ್ಗಳು ಇಂಡಿ ಒಕ್ಕೂಟಕ್ಕೆ ಹೋಗಬಹುದು ಅಂತ ಹೇಳಲಾಗಿದೆ. ಅಂದಹಾಗೆ ಮಿಥಿಲಾಂಚಲದಲ್ಲಿ ಪ್ರಶಾಂತ್ ಕಿಶೋರ್ ಕೂಡ ದೊಡ್ಡ ಮಟ್ಟದಲ್ಲಿ ವೋಟ್ ಗಳಿಸಬಹುದು. ಆದರೆ ಬಿಜೆಪಿಗೆ ಪೈಪೋಟಿ ಕೊಟ್ಟು ಸೋಲಿಸೋ ಲೆವೆಲ್ನಲ್ಲಿ ವೋಟ್ಗಳು ಬರೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಅತ್ತ ಆಂಗ್ ಪ್ರದೇಶದಲ್ಲಿ ಮುಂಚಿನಿಂದಲೂ ಬಿಜೆಪಿ ಪ್ರಾಬಲ್ಯ ಮೆರಿತಾ ಬಂದಿದೆ. ಈ ಬಾರಿ ಆಲ್ಮೋಸ್ಟ್ ಕ್ಲೀನ್ ಸ್ವೀಪ್ ಮಾಡೋದು ಗ್ಯಾರಂಟಿ ಅಂತ ಅಂದಾಜಿಸಲಾಗಿದೆ. ಅಲ್ಲಿರೋ 27 ಸೀಟ್ಗಳ ಪೈಕಿ 25 ಸೀಟನ್ನ ಈಸಿಯಾಗಿ ಬಿಜೆಪಿ ಬಳಗ ಗೆಲ್ಲುತ್ತೆ. ಇನ್ನುಳಿದ 2 ಸೀಟ್ ಇಂಡಿ ಒಕ್ಕೂಟಕ್ಕೆ ಹೋಗ್ಬೋದು ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಬಿಜೆಪಿಗೆ ಸ್ವಲ್ಪ ಸವಾಲಿನ ಪ್ರಾಂತ್ಯ ಅಂದ್ರೆ ಅದು ಸೀಮಾಂಚಲ. ಅಲ್ಲೇನೂ ಜಾಸ್ತಿ ಸೀಟ್ಗಳಿಲ್ಲ. ಅಲ್ಲಿರೋ 24 ಸೀಟ್ಗಳ ಪೈಕಿ 14 ಸೀಟ್ ಎನ್ಡಿಎಗೆ ಬಂದ್ರೆ 6 ಸೀಟ್ ಇಂಡಿ ಒಕ್ಕೂಟಕ್ಕೆ ಹಾಗೂ ಉಳಿದ 4 ಸೀಟ್ಗಳು ಇತರರಿಗೆ ಬರ್ಬೋದು ಅಂತ ಅಂದಾಜಿಸಲಾಗಿದೆ. ಈ ಪ್ರಾಂತ್ಯದಲ್ಲಿ ಓಲೈಕೆ ಸಮುದಾಯ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಎನ್ಡಿಎಗೆ ಸ್ವಲ್ಪ ಸವಾಲಾಗ್ಬೋದು. ಆದ್ರೆ ಇಲ್ಲಿ ಎಐಎಂಐಎಂ ಪಕ್ಷ ಕೂಡ ಸ್ಟ್ರಾಂಗ್ ಆಗಿ ಇರೋದ್ರಿಂದ ವೋಟ್ ಸ್ಪ್ಲಿಟ್ ಆಗಿ ಎನ್ಡಿಎಗೆ ಲಾಭ ಆಗುತ್ತೆ ಅನ್ನೋ ರಿಪೋರ್ಟ್ ಕೂಡ ಬಂದಿದೆ. ಇನ್ನು ಓವರ್ ಆಲ್ ಆಗಿ ವೋಟ್ ಶೇರ್ ಎಷ್ಟು ಬರ್ಬೋದು ಅಂತಲೂ ಈ ಸಮೀಕ್ಷೆಯಲ್ಲಿ ಅಂದಾಜಿಸಲಾಗಿದೆ. ಎನ್ಡಿಎ 48% ವೋಟ್ ಶೇರ್ ಪಡೆದ್ರೆ ಇಂಡಿ ಒಕ್ಕೂಟ 38%, ಜೆಎಸ್ಪಿ 3% ಹಾಗೂ ಇತರರು 11% ವೋಟ್ ಶೇರ್ ಪಡೆಯಬಹುದು ಅಂತ ಅಂದಾಜಿಸಲಾಗಿದೆ. ಅಂದಹಾಗೆ ಈ ಸಮೀಕ್ಷೆ ಏಪ್ರಿಲ್ 5, 6ನೇ ತಾರೀಕು ನಡೆದಿದ್ದು, ಸುಮಾರು 11,334 ಸ್ಯಾಂಪಲ್ಗಳನ್ನ ಪಡೆಯಲಾಗಿತ್ತು ಅಂತ ಸರ್ವೆ ನಡೆಸಿದವರು ತಿಳಿಸಿದ್ದಾರೆ. ಅಂದಹಾಗೆ ಎನ್ಡಿಎ ಪರವಾಗಿ ಈ ದೊಡ್ಡ ಅಲೆ ಬೀಸೋದಕ್ಕೆ ಕಾರಣವೇ ವಕ್ಫ್ ಬಿಲ್ ಅನ್ನೋದು ಸಾಬೀತಾಗಿದೆ. ಯಾಕಂದ್ರೆ ಬಿಲ್ ಪಾಸ್ ಆದ್ಮೇಲೆ ಈ ಸರ್ವೆ ನಡೆದಿರೋದು. ಎಲ್ಲೆಲ್ಲಿ ಬಿಜೆಪಿ ಬಲ ಇತ್ತೋ ಆ ಪ್ರಾಂತ್ಯಗಳಲ್ಲಿ ಇನ್ನೂ ಬಿಜೆಪಿ ಗಟ್ಟಿಯಾಗಿದೆ. ಎಲ್ಲೆಲ್ಲಿ 50-50 ಇತ್ತೋ ಅಲ್ಲಿ ಬಿಜೆಪಿ ಪ್ರಾಬಲ್ಯವನ್ನ ಮೆರಿತಾ ಇದೆ. ಎಲ್ಲೆಲ್ಲಿ ಬಿಜೆಪಿ ಅಲೆ ಇಲ್ಲ ಅನ್ನೋ ಪರಿಸ್ಥಿತಿ ಇತ್ತೋ ಅಲ್ಲೂ ಕೂಡ ಇಂಡಿ ಒಕ್ಕೂಟಕ್ಕಿಂತ ಬಿಜೆಪಿ ಸ್ವಲ್ಪ ಮುಂದಕ್ಕೆ ಹೋಗಿ ನಿಂತಿದೆ. ಆದ್ರಿಂದ ಈ ಬಾರಿ ಬಿಹಾರದಲ್ಲಿ ಹಿಂದೂ ವೋಟ್ಗಳು ಸಮೀಕರಣ ಆಗೋದು ಪಕ್ಕಾ ಆಗಿದೆ. ಅದಕ್ಕೆ ತಕ್ಕಂತೆ ನಿತೀಶ್ ಕುಮಾರ್ ಹಾಗೂ ಚಿರಾಗ್ ಪಾಸ್ವಾನ್ ಬೆಂಬಲ ಇರೋದ್ರಿಂದ ಅವರನ್ನ ನೆಚ್ಚಿಕೊಂಡಿರೋ ಜಾತಿಗಳು, ಸಮುದಾಯಗಳು ಗಟ್ಟಿಯಾಗಿ ಎನ್ಡಿಎ ಬೆನ್ನಿಗೆ ನಿಲ್ಲುತ್ತವೆ. ಇನ್ನು ಬಹುತೇಕ ಮುಸ್ಲಿಂ ಸಂಘಟನೆಗಳು ವಕ್ಫ್ ಬಿಲ್ನ ಸ್ವಾಗತ ಮಾಡಿರೋದ್ರಿಂದ ಅವರ ಬೆಂಬಲ ಕೂಡ ಸಣ್ಣ ಮಟ್ಟದಲ್ಲಿ ಸಿಕ್ಕೇ ಸಿಗುತ್ತೆ. 100ಕ್ಕೆ 100 ಎಲ್ಲರೂ ಕಾಂಗ್ರೆಸ್ ಅಥವಾ ಎನ್ಡಿಎ ಒಕ್ಕೂಟಕ್ಕೆ ಬೆಂಬಲ ಕೊಡೋ ಚಾನ್ಸಸ್ ಇಲ್ವೇ ಇಲ್ಲ ಅಂತ ಚರ್ಚೆಗಳು ನಡೀತಾ ಇದೆ. ಅಂದಹಾಗೆ ವಿಪಕ್ಷ ಆರ್ಜೆಡಿಗೆ ಬಿಜೆಪಿ ಒಕ್ಕೂಟ ಕಷ್ಟ ಆಗ್ತಾ ಇರೋದು ಯಾಕೆ ಅನ್ನೋದಕ್ಕೆ ಮೊದಲ ಕಾರಣವೇ ಆರ್ಜೆಡಿ ನಾಯಕರು. ಲಾಲು ಪಕ್ಷದಲ್ಲಿ ವಿದ್ಯಾವಂತರು ಯಾರಿದ್ದಾರೆ ಅಂತ ಟಾರ್ಚ್ ಹಾಕಿ ಹುಡುಕ್ಬೇಕು. ಹೋಗ್ಲಿ, ಹೆಚ್ಚಿಗೆ ಓದದೇ ಇದ್ರೂ ಕಾಮನ್ ಸೆನ್ಸ್ ಇರೋ ನಾಯಕರು ಕೂಡ ಸಿಗ್ತಾ ಇಲ್ಲ. ಎಲ್ಲರೂ ಓಲೈಕೆ ಸಮುದಾಯದ ಹಿಂದೆ ಬಿದ್ದಿದ್ದಾರೆ. ಬಿಹಾರ ಸಾಕ್ಷರತೆಯಲ್ಲಿ ಹಿಂದಿರೋ ರಾಜ್ಯ ಅನ್ನೋದು ನಿಜವೇ. ಆದ್ರೆ ದಶಕದಿಂದ ದಶಕಕ್ಕೆ ಕುಟುಂಬದಲ್ಲಿ ಒಬ್ಬರಾದ್ರೂ ಶಿಕ್ಷಣ ಪಡೆದವರು ಇದ್ದಾರೆ. ಆದ್ರೆ ಲಾಲು ಕುಟುಂಬ ಮಾತ್ರ ಅನಕ್ಷರಸ್ಥರ ಹಾಗೆ ರಾಜಕೀಯ ಮಾಡ್ತಾ ಇದೆ. ತೇಜಸ್ವಿ ಯಾದವ್ಗೆ ಸಿಎಂ ಆಗ್ಬೇಕು ಅಂತ ಬೆಟ್ಟದಷ್ಟು ಆಸೆ ಇದ್ರೂ ಸಿಎಂ ಆದ್ಮೇಲೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಸಮರ್ಪಕ ಉತ್ತರಗಳು ಅವರಿಂದ ಬರ್ತಾ ಇಲ್ಲ. ಹೋಗ್ಲಿ, ಯಾವ್ದಾದ್ರೂ ಲೀಡರ್ಗೆ ಸರಿಯಾದ ಪ್ರಶ್ನೆ ಕೇಳಿ ಟಕ್ಕರ್ ಕೊಡ್ತಾರಾ ಅಂದ್ರೆ ಅಷ್ಟೆಲ್ಲ ಪ್ರಬುದ್ಧತೆ ಇಲ್ಲ.
ಇನ್ನು ಟಿವಿ ಚಾನೆಲ್ನಲ್ಲಿ ಬಿಜೆಪಿ ವಕ್ತಾರರು ದಾಖಲೆ ಸಮೇತ ಬಂದು ಮಾತನಾಡಿದರೆ ಜೆಡಿಯು ವಕ್ತಾರರು ಕೂಡ ವಿದ್ಯಾವಂತರಲ್ಲ ಅನ್ನೋದನ್ನ ಅವರ ಪಕ್ಷದವರು ಸಾಬೀತು ಮಾಡ್ತಾ ಇದ್ದಾರೆ. ಇಂಥ ಸ್ಥಿತಿಯಲ್ಲಿ ಪೈಪೋಟಿ ಕೊಡೋದಿರಲಿ, 50ಕ್ಕಿಂತ ಹೆಚ್ಚು ಸೀಟ್ ಬರೋದೇ ಅದೃಷ್ಟ ಅಂತ ಅನ್ನಿಸ್ಕೊಳ್ತಾ ಇದೆ. ಇನ್ನು ಇತ್ತ ತಮಿಳುನಾಡಿನಲ್ಲಿ ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಅಣ್ಣಾಮಲೈರನ್ನ ಕೆಳಗಿಳಿಸ್ತಾ ಇರೋದಕ್ಕೆ ಅಪಸ್ವರ ಹಾಗೂ ಅಸಮಾಧಾನಗಳು ಬಂದಿದ್ವು. ಆದ್ರೆ ಅದೆಲ್ಲವನ್ನ ಸರಿದೂಗಿಸೋದಕ್ಕೆ ಈಗ ಬಿಜೆಪಿ ಹೈಕಮಾಂಡ್ ಮುಂದಾಗಿದೆ. ಅಣ್ಣಾಮಲೈಗೆ ಪಕ್ಷದಲ್ಲಿ ದೊಡ್ಡ ಹುದ್ದೆ ಕೊಡೋ ಬಗ್ಗೆ ಸಿಗ್ನಲ್ ಸಿಗ್ತಾ ಇದೆ. ಯೂನಿಯನ್ ಕ್ಯಾಬಿನೆಟ್ಗೆ ಅಣ್ಣಾಮಲೈ ಸೇರ್ಪಡೆಯಾಗೋ ಸಾಧ್ಯತೆ ಇದೆ. ಹುದ್ದೆ ಬದಲಾದ್ರೂ ತಮಿಳುನಾಡು ಎಲೆಕ್ಷನ್ ಟೈಮ್ನಲ್ಲಿ ಅಣ್ಣಾಮಲೈ ತಮಿಳುನಾಡನ್ನ ಕಾನ್ಸಂಟ್ರೇಟ್ ಮಾಡೋದು ಗ್ಯಾರಂಟಿ ಆಗಿದೆ. ಇನ್ನೊಂದೆಡೆ ತಮಿಳುನಾಡಲ್ಲಿ ಭಾಷೆ ಹೆಸರಲ್ಲಿ ಶುರುವಾದ ಪ್ರಾದೇಶಿಕ ಪಕ್ಷ ಅಂದ್ರೆ ಅದು ಸೀಮಾನ್ರ ನಾಮ್ ತಮಿಳರ್ ಕಚ್ಚಿ. ಕಳೆದ ಕೆಲ ವರ್ಷಗಳ ಹಿಂದೆ ಸೀಮಾನ್ ಪಕ್ಷ ದೊಡ್ಡ ಇಂಪ್ಯಾಕ್ಟ್ ಮಾಡ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಆಮೇಲೆ ಡಲ್ ಹೊಡಿತು. ಈಗ ಆ ಸೀಮಾನ್ ಕೂಡ ಅಣ್ಣಾಮಲೈ ಹಾಗೂ ಬಿಜೆಪಿಯನ್ನ ಹಾಡಿ ಹೊಗಳಿದ್ದು ತಮಿಳುನಾಡಲ್ಲಿ ಎಲ್ಲರ ಅಚ್ಚರಿಗೆ ಕಾರಣ ಆಗ್ತಾ ಇದ್ದಾರೆ. ಎನ್ಡಿಎಗೆ ಬೆಂಬಲ ಕೊಡೋ ನಿರೀಕ್ಷೆಗಳು ಶುರುವಾಗಿದೆ. ಒಟ್ನಲ್ಲಿ 2025ರಲ್ಲಿ ಬಿಜೆಪಿ ಓಟವನ್ನ ತಡೆಯೋದಕ್ಕೆ ವಿಪಕ್ಷಗಳ ಕೈಯಲ್ಲಿ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ತಕ್ಕಂತೆ ಜನರಿಗೆ ಅಗತ್ಯವಾಗಿ ಬೇಕಾಗಿರೋ ಎಲ್ಲಾ ಯೋಜನೆಗಳು, ಕಾಯ್ದೆಗಳನ್ನ ಜಾರಿ ಮಾಡೋ ಮೂಲಕ ಭಾರತೀಯರು ಬೇರೆ ದಿಕ್ಕಿಗೆ ನೋಡಿ ಪ್ರಯೋಜನವೇ ಇಲ್ಲ ಅನ್ನೋ ವಾತಾವರಣವನ್ನ ಮೋದಿ ಅಂಡ್ ಟೀಮ್ ಕ್ರಿಯೇಟ್ ಮಾಡ್ತಾ ಇದೆ. ಒಂದು ವೇಳೆ ಬಿಜೆಪಿ ಮೇಲೆ ಅಸಮಾಧಾನಗೊಂಡು ಬೇರೆ ದಿಕ್ಕಿನತ್ತ ನೋಡೋಣ ಅಂದ್ರೆ ಜನರಿಗೆ ಕಾಣಿಸ್ತಾ ಇರೋದು ರಾಹುಲ್, ಅಖಿಲೇಶ್, ಸ್ಟಾಲಿನ್ ಹಾಗೂ ಮಮತಾ. ಇವರನ್ನ ನೋಡಿದ್ಮೇಲಂತೂ ಇನ್ನೂ ಗಟ್ಟಿಯಾಗಿ ಬಿಜೆಪಿ ಬೆನ್ನಿಗೆ ನಿಲ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.